ಸೊ ವೀಕ್ಷಕರೇ, welcome back to another video. ಈಗ ಕೋಲ್ಕತ್ತಾನ ಹೋಮ್ ಗ್ರೌಂಡಲ್ಲಿ ಸೋಲಿಸಿ RCB ತಂಡ ಶುಭ ಆರಂಭನ ಮಾಡಿದೆ. ಅಂತೂ ಇಂತೂ ಈಗ RCBಗೆ 18 ಅನ್ನೋ ನಂಬರು ಈಗ ಲಕ್ಕಿ ಅಂತ ಗೊತ್ತಾಗ್ತದೆ. ಏನಕ್ಕೆ ಅಂತಂದರೆ ಈ ಬಾರಿ ಸ್ಟಾರ್ಟ್ ಆಗೋಕ್ಕೂ ಮುಂಚೆನೇ ಇಲ್ಲಿ ನಾನು ಪ್ರಿಡಿಕ್ಷನ್ ಕೂಡ ಹೇಳಿದ್ದೆ. ಯಾಕಂತಂದರೆ ಈ ಬಾರಿ ಸೀಸನ್ 18 ಲಕ್ಕಿ ಇದೆ ಅಂತಂದ್ಬಿಟ್ಟು. ಇನ್ನು ವಿರಾಟ್ ಕೊಹ್ಲಿ ಅವರ ಜೆರ್ಸಿ ನಂಬರ್ ಕೂಡ 18. ಮೊದಲನೇ ಪಂದ್ಯದಲ್ಲೇ ಇಲ್ಲಿ ಕೋಲ್ಕತ್ತಾನ ಇಲ್ಲಿ ಹೋಮ್ ಗ್ರೌಂಡಲ್ಲೇ ಸೋಲಿಸಿದ್ದಾರೆ, ಅದು ಕೂಡ ಭರ್ಜರಿ 7 ವಿಕೆಟ್ಗಳ ಜಯ. ಇನ್ನಿಲ್ಲಿ ಮೊದಲನೇದಾಗಿ ರಜತ್ ಪಾಟಿದಾರ್ ಅವರು ಇಲ್ಲಿ ಟಾಸ್ ಗೆದ್ದಿದ ತಕ್ಷಣ ಆಲ್ಮೋಸ್ಟ್ 50% ಇಲ್ಲಿ RCB ಇವತ್ತ ಮ್ಯಾಚ್ ವಿನ್ ಆಗುತ್ತೆ ಅಂತ ಕನ್ಫರ್ಮ್ ಆಯಿತು. ಏನಕ್ಕೆ ಅಂತಂದರೆ ಇಲ್ಲಿ ಚೇಸಿಂಗ್ ಮಾಡಿರೋ ಟೀಮೇ ಅತಿ ಹೆಚ್ಚಾಗಿ ಗೆದ್ದಿತ್ತು. ಇನ್ನು ಇಲ್ಲಿ RCB ತಂಡ ಭರ್ಜರಿಯಾಗಿ ಮೊದಲನೇ ಪಂದ್ಯದಲ್ಲಿ ಗೆಲುವು ಕೂಡ ಸಾಧಿಸಿದೆ. ಮೊದಲಿಗೆ ಇಲ್ಲಿ KKR ತುಂಬ ಬಲಿಷ್ಠವಾಗಿ ಕಾಣ್ತಿದೆ ಅಂತಂದ್ಬಿಟ್ಟು ಎಲ್ಲರೂ ಕೂಡ ಇಲ್ಲಿ ಸಿಕ್ಕಾಪಟ್ಟೆ ಭಯ ಪಟ್ಟಿದ್ರು. ಏನಕ್ಕೆ ಅಂತಂದರೆ ಹೋಮ್ ಗ್ರೌಂಡಲ್ಲಿ ಅದು ಕೂಡ ಬ್ಯಾಟಿಂಗ್ ಪಿಚ್ಚಲ್ಲಿ ಇಲ್ಲಿ ಸಿಕ್ಕಾಪಟ್ಟೆ ರನ್ ಹೊಳೆನೇ ಹರಿಯುತ್ತೆ ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ರು. ಬಟ್ ಆದರೆ ಇಲ್ಲಿ RCB ಬೌಲರ್ಸ್ಗಳಿಗೆ ಇಲ್ಲಿ ಮೆಚ್ಚುಗೆನ ವ್ಯಕ್ತಪಡಿಸಲೇಬೇಕು. ಏನಕ್ಕೆ ಅಂತಂದರೆ ಆಲ್ಮೋಸ್ಟ್ ನೀವು ನೋಡಿರೋದು ಇವಾಗ ಏನೊಂದು 17 ಸೀಸನ್ ಆಗಿದೆ, 17 ಸೀಸನಲ್ಲೂ ಕೂಡ ಇಲ್ಲಿ ಬೌಲಿಂಗ್ದು ಒಂದು ಪರ್ಫಾರ್ಮೆನ್ಸ್ ಚೆನ್ನಾಗಿರಲಿಲ್ಲ ಅಂತ ಹೇಳ್ತಿದ್ರು. ಬಟ್ ಆದರೆ ಇವಾಗ ಏನೊಂದು ಬೌಲಿಂಗ್ ಪರ್ಫಾರ್ಮೆನ್ಸ್ ಇದೆ, ನಿಜವಾಗ್ಲೂ ಕೂಡ RCB ತಂಡನ ಮೆಚ್ಕೋಬೇಕು. ಏನಕ್ಕೆ ಅಂತಂದರೆ ಆಲ್ಮೋಸ್ಟ್ 8 ವಿಕೆಟ್ಗಳನ್ನ ಇಲ್ಲಿ ತೆಗೆದಿದ್ದಾರೆ. ಅದರಲ್ಲೂ ಕೂಡ ಕುನಾಲ್ ಪಾಂಡೆ ಅವರು ಇಲ್ಲಿ 3 ವಿಕೆಟ್ನ ತೆಗೆದ್ರು. ನಿಜವಾಗ್ಲೂ ಕೂಡ ಇಲ್ಲಿ ತುಂಬ ಬೇಗನೆ ಇಲ್ಲಿ 174ಗೆ ಇಲ್ಲಿ ಕಟ್ಟಾಕಿದ್ದು ತುಂಬ ಆಶ್ಚರ್ಯ ಅಂತಲೂ ಹೇಳ್ಬೋದು. ಏನಕ್ಕೆ ಅಂತಂದರೆ ಇಲ್ಲಿ ಸುನಿಲ್ ನರೈನ್ ಅವರು ಯದ್ವಾ ತದ್ವಾ ಸಿಕ್ಕಾಪಟ್ಟೆ ಇಲ್ಲಿ ಬಾರಿಸ್ತಿದ್ರು. ಆನಂತರ ವಿಕೆಟ್ ಕೂಡ ತುಂಬ ಚೆನ್ನಾಗಿ ತೆಗೆದ್ರು. ಅಜಿಂಕ್ಯ ರಹಾನೆ ಅವರಂತೂ ಇಲ್ಲಿ ನಾಯಕರಾಗಿದ್ದರು. ಇಲ್ಲಿ ಅವ್ರ ಪಾತ್ರ ಹೇಗೆ ನಿಭಾಯಿಸಬೇಕೋ ಆ ರೀತಿ ನಿಭಾಯಿಸಿದ್ರು. ಏನಕ್ಕೆ ಅಂತಂದರೆ ಕ್ವಿಂಟನ್ ಡಿಕಾಕ್ ಅವರು ಇಲ್ಲಿ ಬೇಗನೆ ಔಟ್ ಆದರು. ಬಟ್ ಇಲ್ಲಿ ಮೊದಲನೇ ಕ್ಯಾಚ್ ಇಲ್ಲಿ ಡ್ರಾಪ್ ಮಾಡ್ತಾರೆ. ಆ ನಂತರ ಇಲ್ಲಿ ಕಮ್ ಬ್ಯಾಕ್ ಮಾಡಿಬಿಟ್ಟು ಇಲ್ಲಿ ಸಿಕ್ಕಾಪಟ್ಟೆ ಎಕ್ಸಲೆಂಟಾಗಿ RCB come back ಕೂಡ ಮಾಡ್ತು. ಇನ್ನಿಲ್ಲಿ ಭದ್ರ ಬುನಾದಿ ಹಾಕೊಟ್ಟಿದ್ದಾರಪ್ಪ ಅಂತಂದರೆ ಫಿಲ್ ಸಾಲ್ಟ್ ಅವರು ಮತ್ತು ವಿರಾಟ್ ಕೊಹ್ಲಿ ಅವರು ಭರ್ಜರಿಯಾಗಿ ಆರಂಭ ಮಾಡಿದ್ರು. ನಿಜವಾಗ್ಲೂ ಕೂಡ ಇಲ್ಲಿ ಫಿಲ್ ಸಾಲ್ಟ್ ಅವರು ನೀವು ನೋಡಿರ್ಬೋದು ಇಲ್ಲಿ ಚಾಂಪಿಯನ್ ಟ್ರೋಫಿ ಇದ್ದಾಗ ಯಾವ ರೀತಿ ಆಡಿದ್ರು ಅಂತಂದ್ಬಿಟ್ಟು. ಮೋಸ್ಟ್ಲಿ ಅದಕ್ಕೆ ಇಲ್ಲಿ KKR ಅವರು ಈ ಸತಿ ಇಲ್ಲಿ ಫಿಲ್ ಸಾಲ್ಟ್ ಅವ್ರನ್ನ ಬಿಟ್ಟರು. ಬಟ್ ಆದರೆ ನಿಜವಾಗ್ಲೂ ಕೂಡ ಯಾಕಾದರೂ ಬಿಟ್ವಿ ಅಂತ ಅಂದ್ಬಿಟ್ಟು ಅನಿಸಿರುತ್ತೆ. ಯಾಕಂದರೆ ಆ ರೀತಿಯಾದ ಒಂದು ಅದ್ಭುತವಾದ ಪ್ರದರ್ಶನ ಕೊಟ್ಟಿದ್ದಾರೆ ಅಂತಂದರೆ ಫಿಲ್ ಸಾಲ್ಟ್ ಅವರು. ಇನ್ನಿಲ್ಲಿ ವಿರಾಟ್ ಕೊಹ್ಲಿ ಅವರು ಕೂಡ ಅದ್ಭುತವಾದ ಪ್ರದರ್ಶನ ಕೊಟ್ಟರು. ನೀವು ನೋಡ್ಬೋದು ಮೊದಲನೇ ಮ್ಯಾಚಲ್ಲೇ ಇವರಿಬ್ಬರು ಒಂದು ಜೋಡಿ ಯಾವ ರೀತಿ ಕ್ಲಿಕ್ ಆಗಿದೆ ಅಂತ ಅಂದ್ಬಿಟ್ಟು. ನಾನಿಲ್ಲಿ ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ಈ ಒಂದು ಜೋಡಿ ಕ್ಲಿಕ್ ಆದರೆ 100% RCBಗೆ ಗೆಲುವು ಅಂತಂದ್ಬಿಟ್ಟು. ಇಲ್ಲಿ RCB ಈಗ ಮೊದಲನೇ ಗೆಲುವು ಕೂಡ ದಾಖಲಿಸ್ಕೊಂಡಿದೆ. ಸದ್ಯ ವೀಕ್ಷಕರೇ, ಈಗ IPL season 18ನಲ್ಲಿ ಮೊದಲನೇ ಪಂದ್ಯದಲ್ಲಿ KKRನ ಇಲ್ಲಿ ಸೋಲಿಸಿ, ಅದು ಭರ್ಜರಿಯಾಗಿ ಸೋಲಿಸಿದೆ. ಏನಕ್ಕೆ ಅಂತಂದರೆ ಇಲ್ಲಿ 174 ರನ್ನ ಚೇಸ್ ಮಾಡಬೇಕಿತ್ತು, ಅದರಲ್ಲಿ 177 ರನ್ನ 3 ವಿಕೆಟಲ್ಲೇ ಇಲ್ಲಿ ಹೊಡೆದ್ರು. ಅಂದರೆ ಭರ್ಜರಿಯಾದ 7 ವಿಕೆಟ್ಗಳ ಜಯ. ಏನಕ್ಕೆ ಅಂತಂದರೆ 16.2 ಓವರ್ಗಳಲ್ಲೇ ಇದನ್ನು ಇಲ್ಲಿ RCB ತಂಡ ಭರ್ಜರಿಯಾಗಿ ಚೇಸ್ ಮಾಡಿದೆ. ಮೊದಲನೇ ಪಂದ್ಯದಲ್ಲೇ ಈ ರೀತಿಯಾದ ಒಂದು ಹೋಪ್ ಸಿಕ್ಕಿದೆ. ಇನ್ನಲ್ಲಿ ಎರಡನೇ ಪಂದ್ಯದಲ್ಲೂ ಕೂಡ ಇದೇ ರೀತಿ ಇನ್ನೊಂದು ಗೆಲುವು ಸಿಗಲಿ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಹಾರೈಸೋಣ. ಸೊ ವೀಕ್ಷಕರೇ, ನೀವು ಮೊದಲನೇ ಪಂದ್ಯ ನೋಡಿದ್ರಲ್ಲ, ನಿಮಗೆ ಇಲ್ಲಿ ಮೊದಲನೇ ಪಂದ್ಯದಲ್ಲಿ ಇಲ್ಲಿ RCB ತಂಡದಲ್ಲಿ ಯಾವ್ದನ ಒಂದು ಬದಲಾವಣೆ ಮಾಡಬೇಕು ಅಂತಂತ ಅನಿಸ್ತಾ, ಇಲ್ಲ ಅಂತಂದರೆ ಪ್ಲೇಯಿಂಗ್ 11 ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನಿದೆ ಅನ್ನೋದನ್ನು ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ನಿನ್ನೆ ಮ್ಯಾಚು ಹೇಗಿತ್ತು ಅನ್ನೋದನ್ನು ಕೂಡ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.